ನಿಮಗೆ ಯಾವ ತರ ಪ್ರಾಬ್ಲಮ್ ಇತ್ತು ಸರ್? ಬಂದು ಇಲ್ಲಿ ಬರೋಕ್ಕಿಂತ ಮುಂಚೆ ನಿಮ್ಗೆ ಯಾವ ತರ ಪ್ರಾಬ್ಲಮ್ ಇತ್ತು?
ನನಗೆ ಇವೆರಡು ಕೈ ಮಕ್ಕ ಮಕ್ಕ ಬರ್ತದಲ್ಲ, ಹರಿತಿದ್ದೆಲ್ಲ, ಕೈ ಕಿತ್ತದ ಹರಿತಿದ್ದೆಲ್ಲ, ಎರಡು ಕೈ ತಳ್ಕೊಂಬಕ್ ಹಾಕೋದಿಲ್ಲ.
ಹ್ಮ್. ಹ್ಮ್.
ನಾನು ಏನೊಂದು ಕಟ್ಟಿಗೆನ್ ಮಕ್ಕಂಬೋದು ಆ ಟೈಪ್ ಮಾಡಿಸ್ಕೊಂತಿದ್ದೆ.
ಏ, ರಾತ್ರಿ ಮಲ್ಕೋಬೇಕಾದ್ರೆ?
ರಾತ್ರಿ ಮಕ್ಕ ಇಲ್ಲ, ಹಗಲತ್ತಿದ್ರು ಕೂಡ ನನಗೆ ತಳ್ಕೊಂಬಕ್ ಆಗ್ತಿಲ್ಲ. ಎಲ್ಲ ಬ್ಯಾಂಡೇಜ್ ಟೈಪ್ ಬಿಗಿ ಮಾಡ್ಕೊಂಡು ಇಲ್ಲಿ ಹಿಂಗ್ ಹಿಡ್ಕೊಂತಿದ್ದೆ ನನ್ನ ಕೈ ಹಿಂಗೆ, ಎಲ್ಲ ಹಿಂಗೆ ತಲೆ ಮ್ಯಾಗ ಹೊತ್ಕೋಬೇಕು ನನ್ನ ಕೈ, ಆ ಟೈಪ್ ಮಾಡ್ಕೊಂಡು ನಿದ್ದೆ ಮಾಡ್ತಿದ್ದೆ.
ಹ್ಮ್. ಆಮೇಲೆ?
ನಿಧಾನ ಆಗ್ತದಿಲ್ಲ, ಅದೊಂದಿತ್ತು. ಆಮೇಲೆ ನಡ್ಯಕ್ ಆಗ್ತದಿಲ್ಲ, ಕಾಲು ಜೋಮ್ ಬಂದ್ಬಿಡೋದು ನನ್ನ ಫುಲ್ ನಡುವು ನೋವು, ಕಾಲು ಜೋಮ್ ಬಂದು ಒಂದು ಟೈಪು ಹಿಗ್ಗಿಸ್ದಂಗೆ ಆಗಿ ನನಗೆಲ್ಲ ನೋವು ಬಂದ್ಬಿಡೋದು, ನಡ್ಯಕ್ ಆಗ್ತದಿಲ್ಲ, ಸ್ವಲ್ಪ ಕೂಡ ನಿಂದ್ರಕ್ ಆಗ್ತದಿಲ್ಲ.
ಹ್ಮ್ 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 ಟ್ರೀಟ್ಮೆಂಟ್ ಬಂದ ಮೇಲೆ ಆಲ್ಮೋಸ್ಟ್ ಇವತ್ತಿಗೆ ಒಂದೂವರೆ ತಿಂಗಳು ಆಗಿದೆ ಸರ್.
ಹೌದೌದು.
ಇವಾಗ ನೀವು ಏನೇನು ಇಂಪ್ರೂವ್ಮೆಂಟ್ ಆಗಿದೆ ಇಲ್ಲಿ ಬಂದ ಮೇಲೆ ನಿಮ್ಗೆ ಏನ್ ಇಂಪ್ರೂವ್ಮೆಂಟ್ ಆಗಿದೆ?
ನನಗೆ ಬಂದು ಬರೇ ಹನ್ನೊಂದು ಹನ್ನೆರಡು ದಿವಸದಲ್ಲಿ ನನಗೆ ಕೈ ಫುಲ್ ರಿಲೀಫ್ ಆಗ್ತದೆ. ನನಗೆ ಯಾರ್ಯಾರು ಕೈ ನೋವು ಬರೋದು, ನನಗೆ ಮಕ್ಕ ಮಕ್ಕ ನಾನು ಯಾವ ಯಾವ ಟೈಪನ್ನ ಮಕ್ಕಬೋದು, ಈಗ ಆ ಟೈಪ್ ಆಗ್ಬಿಡ್ತು ನನಗೆಲ್ಲ. ಇದು ಕಾಲು ಜೋಮ್ ಹಿಡಿಯೋದು ಸ್ವಲ್ಪ ಸ್ವಲ್ಪ ಬಂದು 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 ಈಗ ಪೂರ್ಣ ಸಂಪೂರ್ಣ ಏನಿಲ್ಲ ನನಗೆ, ನಾನು ಬೇಸರ ನನಗೆಲ್ಲ.
ಓಕೆ ಸರ್, ಇವಾಗ ನಾರ್ಮಲ್ ನಡೆದ್ರೆ ಎಷ್ಟು ನಡೀತೀರಾ?
ನನಗೆ ಕಂಟಿನ್ಯೂ ಓಡಾಡ್ತೀನಿ, ಒಂದು ಎರಡು ತಾಸು ಮೂರು ತಾಸು ಕೂಡ ಓಡಾಡಿ ನಾನೆಲ್ಲ.
ಓಕೆ, ಓಡಾಡಿದ್ರೆ ನಿಮ್ಗೆ ಏನಾದ್ರು ಸಮಸ್ಯೆ ಬರ್ತದಾ?
ಏನಾಗಿಲ್ಲ ನನಗೆ, ಏನಾಗಿಲ್ಲ, ನನಗೆ ಸಮಸ್ಯೆ ಬಂದಿಲ್ಲ ಏನು.
ಓಕೆ, ಕೆಳಗೆ ಕುತ್ಕೊಳ್ಳೋದು,
ಇಲ್ಲ, ಆ ಟೈಪ್ ನನಗೇನಿಲ್ಲ.
ಆಮೇಲೆ ಮತ್ತೆ ಬೇರೆ ಏನೇನು ಆಕ್ಟಿವಿಟಿ ಮಾಡಿದಿರಿ, ಏನೇನ್ ಮಾಡಿ ಚೆಕ್ ಮಾಡಿದಿರಿ?
ನಾನು ಚೆಕ್ ಮಾಡಿಕೊಂಡೆ, ನಾನು ಓಡಾಟ ನನಗೆ ಓಡೋಕ್ಕಾಗ್ತದೆ, ನಿಂತ್ಕೊಂಬಕ್ಕಾಗ್ತದಿಲ್ಲ, ಓಡಾಡೋಕ್ಕಾಗ್ತದಿಲ್ಲ. ಜಾಸ್ತಿ ಅತಿ ಹೆಚ್ಚು ನಿಂತ್ಕೊಂಬಕ್ ನೋಡಿದೆ, ನಿಂತ್ಕೊಂಡ್ ನೋಡಿದೆ, ಓಡಾಡಿ ನೋಡಿದೆ ಎಲ್ಲ ನಾನು ಇಲ್ಲಿಗೆ ಬಂದಲ್ಲಿದ್ದ.
ವೆರಿ ಗುಡ್. ಈಗ ಕೈಯಲ್ಲಿ ಎಳೆಯೋದು, ಕಾಲಲ್ಲಿ ನರಗಳು,
ಅದು ನನ್ನ ಕೈ ಇನ್ನು ಅವಾಗ ಹದಿಮೂರು ದಿವಸದಾಗ ಹೋಗ್ಬಿಡ್ತು ನನಗೆ ಅಲ್ಲಿ. ಹದಿ ಅದೇ ಅದ್ರದ್ದೇನಿಲ್ಲ ನನಗೆ, ಎಲ್ಲ ಸೂಪರ್ ಆಗಿದೆ ನನಗೆ.
ಇದು ಕಾಲಲ್ಲಿ ಎಲ್ಲ ಇವಾಗ ಏನಾದ್ರು ಎಲ್ಲ ಫಸ್ಟ್ ಕ್ಲಾಸ್ ಆರಾಮಿದ್ದಾರೆ. ಸೊ ನಮ್ಮ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿ ನಿಮ್ಗೆ ಖುಷಿ ಕೊಟ್ಟಿದೆ.
ಏ ನಮಗೆ ದೇವ್ರು ಬಾ, ನಮ್ಮ ಬಾಕ್ಕ ದೇವ್ರು ಇದ್ದಂಗೆ ಸದ್ಯಕ್ಕೆ.
ಓಕೆ, ರೈಟ್, ತುಂಬಾ ಒಳ್ಳೇದು ಭಗವಂತ.
ಹಾ ಹಾ.